ನಮಸ್ಕಾರ, ನಾನು ನಿಮ್ಮ Chinthu sullia. ನಮ್ಮ ಚಿಂತು ರಾತ್ರಿ ಮಲಗುವಾಗಲೇ ಹೇಳಿದ, ನಾನು ಸ್ವಲ್ಪ ಲೇಟ್ ಹೇಳ್ತೇನೆ, ಬೆಳಿಗ್ಗೆ ಹಾಸ್ಟೆಲ್ ಅಂತೂ ಐದು ಗಂಟೆ ಕರೀತಾರೆ, ಒಂದು ದಿವಸ ಸ್ವಲ್ಪ ಮಲಗ್ತೇನೆ ಆಯ್ತಾ ಅಂತ. ಆಯ್ತಪ್ಪ, ಒಂದು ದಿವಸ ಎಲ್ಲ ಮಲಗಲಿ ಅಂತ ಹೇಳಿಕೊಂಡು ನಾನು ಸುಮ್ಮನೆ ಹಾಕೊಂಡೆ. ಇದು ಎಂಟು ಗಂಟೆ ಆದರೂ ಏಳು ಅಂದಾಜಿಲ್ಲ ಮಾರ್ರೆ, ಹಾಗೆ ಕರೆಯುವ ಅಂತೇಳಿ ನಾನು ಹೋದೆ. ಹೋಗಿ ನೋಡುವಾಗ ನನ್ನ ನಾಯಿಯನ್ನು ನೋಡಿ ಅಂತ ತುಂಬ ಬೇಜಾರಾಯಿತು. ಅದಕ್ಕೆ ಸೆಕೆ ತಡೀಲಿಕ್ಕಾಗದೆ ಫ್ಯಾನಿನ ಅಡಿಯಲ್ಲೇ ಮಲಗಿಕೊಂಡಿದೆ ಮಾರ್ರೆ. ಅದನ್ನು ನೋಡಿ ತುಂಬ ಬೇಜಾರಾಯ್ತು ನನಗೆ. ಎಂತ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಸೀದಾ ಒಳಗೆ ಬಂದೆ. ಒಳಗೆ ಬಂದೆ ಮೆಣಸು ಹುರಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೆಣಸು ಹುರ್ಕೊಂಡೆ ಅದೇ ಪಾತ್ರಕ್ಕೆ ರಪ್ ಅಂತೇಳಿ ಕೊತ್ತಂಬರಿ ಹಾಕೊಂಡು ಕೊತ್ತಂಬರಿ ಕೂಡ ಹುರಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ನೀವು ಅನ್ಕೊಳ್ಬೇಡಿ, ಇದೆಂತ ಮಾರ್ರೆ, ಈ ಹೆಂಗಸಿಗೆ ಮರಳು ಮನಿ ಸ್ಟಾರ್ಟ್ ಆಯ್ತಾ ಹೇಗೆ, ಅಲ್ಲಿ ನಾಯಿಯನ್ನು ನೋಡಿ ಬಂದು ಇಲ್ಲಿ ಕೊತ್ತಂಬರಿ ಮೆಣಸೆಲ್ಲ ಹುರಿಲಿಕ್ಕೆ ಸ್ಟಾರ್ಟ್ ಮಾಡಿದಾಳೆ, ಎಂತ ಇವಳು ನಾಯಿಯನ್ನು ಸುಕ್ಕಮನಿ ಮಾಡ್ತಾಳೆ ಹೇಗೆ ಅಂತ ಅನ್ಕೊಳ್ಬೇಡಿ. ಫ್ರಿಜ್ಜಲ್ಲಿ ಸ್ವಲ್ಪ ಚಿಕನ್ ಇತ್ತು. ಇನ್ನು ನಾಯಿಯನ್ನು ಸುಕ್ಕ ಮಾಡಲಿಕ್ಕೆ ಮೆಣಸು ಮತ್ತು ಕೊತ್ತಂಬರಿ ಹುರಿದದಲ್ಲ. ಮೊನ್ನೆ ಅಂತೂ ಯೂಟ್ಯೂಬ್ ನೋಡಿ ಸುಕ್ಕ ಮಾಡಿದ್ದು ಫೈಲ್ ಆಯ್ತು. ಇನ್ನು ಯೂಟ್ಯೂಬ್ ನೋಡಿ ಮಾಡುವ ಕೆಲಸ ಬೇಡ, ಇನ್ನು ನನ್ನದೇ ಸ್ಟೈಲಲ್ಲಿ ಮಾಡುವ, ಚಂದ ಮೆಣಸೆಲ್ಲ ಹುರಿದು ಕೊತ್ತಂಬರಿ ಎಲ್ಲ ಹುರಿದು ಹುಡಿ ಮಾಡಿ ಹಾಕಿ ಚಂದ ಮಾಡಿ ಪದಾರ್ಥ ಮಾಡುವ, ಅಂದರೆ ಡ್ರೈ ಮಾಡುವ ಅಂತ ಹೇಳಿಕೊಂಡು ನನ್ನ ಸ್ಟೈಲಲ್ಲಿ ನಾನು ಪದಾರ್ಥ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಸೈಡಲ್ಲಿ ಚಿಕನ್ ಪದಾರ್ಥ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಇನ್ನೊಂದು ಸೈಡಲ್ಲಿ ರೊಟ್ಟಿ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಚಿಕನ್ ಪದಾರ್ಥಕ್ಕಂತೂ ಈ ರೊಟ್ಟಿ ಉಂಟಲ್ಲ, ಹೇಳಿ ಮಾಡಿಸಿದ ಜೋಡಿ. ಈಗ ಹೇಳ್ತಾರೆ ನೋಡಿ, ಕೆಲವು ಜೋಡಿಗಳಿಗೆಲ್ಲ ಸ್ವರ್ಗದಲ್ಲಿ ನಿಶ್ಚಯ ಆಗಿರ್ತ ಅಂತೇಳಿ, ಅದೇ ಥರ ಈ ಚಿಕನ್ ಪದಾರ್ಥಕ್ಕೂ ಈ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್. ಇನ್ನು ಕೆಲವರೆಲ್ಲ ನಾಲಿಗೆಲ್ಲ ಹೊರಗೆ ಹಾಕೊಂಡು ರೊಟ್ಟಿ ನೋಡಿ ಆಸೆ ಆಯ್ತು ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಹಾಕ್ಲಿಕ್ಕೆ ಇರ್ಬೋದು. ಹಾಗೆಲ್ಲ ಕಮೆಂಟ್ ಹಾಕ್ಬೇಡ ಆಯ್ತಾ, ರೊಟ್ಟಿ ಕಾವಲಿಗೆ ದೃಷ್ಟಿ ಆಗ್ತದೆ. ಗರಿ ಗರಿಯಾದ ರೊಟ್ಟಿನೂ ಚಿಕನ್ ಪದಾರ್ಥನು, ಅದರ ಜೊತೆಗೆ ನಮ್ಮ ಕಣ್ಣ ಚಾನು. ಚಾಕ್ಕೆ ಸಕ್ಕರೆ ಹಾಕಿಕೊಂಡು ತಿರುಗಿಸುತ್ತಾ ಚಿಂತುನೊಟ್ಟಿಗೆ ಹೇಳಿದೆ, ಚಿಂತು ಏನು ಮಾಡೋದ, ನಾಯಿಗೆ ಸೆಕೆಯಲ್ಲಿ ತಡಿಲಿಕ್ಕೆ ಆಗ್ತಾ ಇಲ್ಲ, ಏನಾದರೂ ಒಂದು ಐಡಿಯಾ ಮಾಡಬೇಕಲ್ಲ, ಫ್ಯಾನ್ ಅಡಿಯಲ್ಲಿ ಮಲ್ಕೊಳ್ತದೆ, ಈಗಲೇ ಹೀಗೆ ಆದರೆ ಇನ್ನು ಮುಂದೆ ಇನ್ನೊಂದು ಎರಡು ತಿಂಗಳು ಹೇಗೆ ತಡೀತದೆ ಅಂತ ಕೇಳಿದೆ. ಅದಕ್ಕೆ ಅವನು ಹೇಳಿದ, ನಿಲ್ಲು, ನಂದು ಚಾ ಕುಡ್ದಾಗ್ಲಿ ನಾವು ಇದಕ್ಕೆ ಪ್ಲ್ಯಾನ್ ಮಾಡುವ ಅಂತ ಹೇಳಿದ. ಪ್ಲ್ಯಾನ್ ಮಾಡುವ ಅಂತ ಹೇಳಿದವನು ಇವನು ಚಾ ಕುಡ್ದಾಗಿ ಸೀದಾ ಹೋಗಿ ಬೀದಿ ನಾಯಿಗಳಿಗೆ ನೀರು ಹಾಕ್ತಿದ್ದಾನೆ ಮಾರ್ರೆ. ಏ ನಂಗೆ ಆಶ್ಚರ್ಯ, ಇವನು ನಮ್ಮ ನಾಯಿಗೆ ಪ್ಲ್ಯಾನ್ ಮಾಡುವ ಅಂತ ಹೇಳಿಕೊಂಡು ಇವನು ಹೋಗಿ ಬೀದಿ ನಾಯಿಗಳಿಗೆ ನೀರು ಹಾಕ್ತಿದ್ದಾನಲ್ಲ, ಇವನೆಂತ ಪ್ಲ್ಯಾನ್ ಮಾಡ್ತಾನಪ್ಪ ಅಂತ. ಏನಾದ್ರಾಗ್ಲಿ ಕಾದು ನೋಡುವ, ಯಾವುದಕ್ಕೂ ತಾಳ್ಮೆ ಬೇಕು ಅಂತ ಹೇಳಿಕೊಂಡು ಕಾದುಕೊಂಡು ಕೂತೆ. ಇವನು ನೋಡಿದ್ರೆ ಓಡಿಕೊಂಡೇ ಬಂದ. ಈ ಸಲ ಪ್ಲಾನ್ ಸಕ್ಸಸ್ ಅಂತ ನೆನ್ಸ್ಕೊಂಡೆ. ಇದು ನೋಡಿದ್ರೆ ಉಂಟಲ್ಲ, ಅವನ ಚಪ್ಪಲನ್ನು ತೊಳೆದು ತೆಕೊಂಡು ಬಂದು ಬಟ್ಟೆಯಲ್ಲಿ ಒರೆಸಿಕೊಂಡು ಇದ್ದಾನೆ. ನಾನು ಕೇಳಿದೆ, ಅಲ್ಲ ಚಿಂತು, ನೀನು ಪ್ಲ್ಯಾನ್ ಮಾಡುವ ಅಂತೇಳಿ ಚಪ್ಪಲ್ ತೊಳೆದು ತೆಕೊಂಡು ಬಂದು ಬಟ್ಟೆಯಲ್ಲಿ ಒರೆಸಿಕೊಂಡು ಕೂತಿದ್ಯಾ, ಆಯ್ತಪ್ಪ ಚಪ್ಪಲಂತೂ ತೊಳೆದ್ಯಾ, ಬಟ್ಟೆಯಲ್ಲಿ ಯಾಕೆ ಒರೆಸುದು, ಬಿಸಿಲಲ್ಲಿ ಇಟ್ಟರೆ ಒಣಗ್ತದಲ್ಲ, ಇಷ್ಟು ಬಿಸಿಲು ಉಂಟಲ್ಲ ಅಂತ. ಆಗ ಅವನು ಹೇಳಿದ, ನಿನಗೆ ಗೊತ್ತಿಲ್ಲ, ಅದು ಬಿಸಿಲಲ್ಲಿ ಒಣಗಿಸಿದ್ರೆ ಚಪ್ಪಲು ಚಿಕ್ಕದಾಗ್ತದಂತೆ. ಅದಕ್ಕೆ ನಾನು ಕೇಳಿದೆ, ಅದು ಚಪ್ಪಲು ಚಿಕ್ಕದಾಗ್ಲಿಕ್ಕೆ ಎಂತ ನಿನ್ನ ಅಪ್ಪ ಸಂತೆಯಿಂದ ತಂದ ಶುಂಠಿಯಾ ಅಂತ ಕೇಳಿದೆ. ಅಲ್ಲ ಮಾರ, ಅದೆಂತ ಚಪ್ಪಲ್ ಮಾರ, ಬಿಸಿಲಲ್ಲಿ ಒಣಗಿಸಿದ ಕೂಡಲೇ ಚಿಕ್ಕದಾಗುವಂಥದ್ದು? ನಾನು ಕೇಳಿದೆ, ಅಲ್ಲ ಚಿಂತು, ಈ ಚಪ್ಪಲ್ ಮಾತ್ರ ಬಿಸಿಲಲ್ಲಿ ಒಣಗಿಸಿದ ಕೂಡಲೇ ಚಿಕ್ಕದಾಗುದಾ ಅಥವಾ ಮನುಷ್ಯರೇನಾದರೂ ಚಿಕ್ಕದಾಗ್ತಾರ ಅಂತ. ಹಾಗಿದ್ರೆ ಹೇಳು ಮಾರಾಯ, ನಂಗೂ ನಿಮ್ಮ ಕಾಟ ತಡ್ಕೊಂಡು ತಡ್ಕೊಂಡು ಸಾಕಾಯ್ತು, ನಾನು ಕೂಡ ಒಮ್ಮೆ ಬಿಸಿಲಲ್ಲಿ ಸ್ವಲ್ಪ ಒಣಗಿ ಬಾಲ್ಯಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿದೆ. ಅಷ್ಟು ಹೇಳಿದ ಕೂಡಲೇ ನಂಗೆರಡು ಬೈಕೊಂಡ ಚಪ್ಪಲನ್ನು ಇಟ್ಟ ಸೀದಾ ಪೇಟೆಗೆ ಹೋದ. ಸೀದಾ ಪೇಟೆಗೆ ಹೋದವನೇ ಒಂದು ಸಾವಿರ ಕೊಟ್ಟು ಒಂದು ಟ್ರಿಮ್ಮರ್ ತಕೊಂಡು ಬಂದ. ಇನ್ನು ಕೆಲವರೆಲ್ಲ ಕಮೆಂಟ್ ಹಾಕ್ಲಿಕ್ಕಿರ್ಬೋದು, ಅಷ್ಟು ಚಿಕ್ಕವನಿಗೆ ಒಂದು ಸಾವಿರ ಎಲ್ಲಿಂದ, ಅದೆಲ್ಲಿಂದ, ಇದೆಲ್ಲಿಂದ ಅಂತ ಹೇಳಿಕೊಂಡು. ಪಾಪ ಕೆಲವರೆಲ್ಲ ಇರ್ತಾರೆ, ಅಂದರೆ ಟೈಮ್ ಟೈಮ್ ಸರಿ ಟ್ಯಾಬ್ಲೆಟ್ ತಿಂದಿರುವುದಿಲ್ಲಲ್ಲ, ಆ ಕಾರಣದಿಂದ ಮಂಡೆ ಶುದ್ಧ ಇಲ್ಲದಾಗೆ ಕೆಲವರೆಲ್ಲ ಕಮೆಂಟ್ ಆಗ್ತಾ ಇರ್ತಾರೆ. ತಲೆಯ ಫುಲ್ ಕಪ್ಪು ಕೂದಲಿರುವಾಗ ಅದರ ಮಧ್ಯದಲ್ಲಿ ಒಂದು ಬಿಳಿ ಕೂದಲು ಬಂದ್ರೆ ತಲೆ ಕೆಡಿಸ್ಕೊಳ್ತೇವಾ? ಇಲ್ಲ, ಬಿಳಿ ಕೂದಲನ್ನು ಕಿತ್ತು ಬಿಸಾಡಿ ಇಷ್ಟು ಕಪ್ಪು ಕೂದಲು ಉಂಟಲ್ಲ ಅಂತ ಖುಷಿ ಪಟ್ಟುಕೊಂಡು ನೀಟಾಗಿ ಬಾಚಿಕೊಂಡು ಹೋಗ್ತಾ ಇರ್ತೇವೆ ಅಷ್ಟೇ. ನೋಡಿ, ಸತತ ಪ್ರಯತ್ನಗಳ ನಂತರ ನಮ್ಮ ಕೆಲಸ ಶುರು. ಸ್ಟಾರ್ಟಿಂಗ್ ಒಂದು ಹತ್ತು ನಿಮಿಷ ಪಿ ಟಿ ಉಷನಾಗೆ ಮಾಡಿತ್ತು, ಮತ್ತೆ ಅದಕ್ಕೆ ಕೂಡ ಖುಷಿ ಆಯ್ತು ಕಾಣ್ತದೆ, ಮತ್ತೆ ಸುಮ್ಮನೆ ಬಿದ್ದುಕೊಂಡಿತ್ತು ಮಾರ್ರೆ. ಮೊನ್ನೆ ವಿಡಿಯೋದಲ್ಲಿ ಕೆಲವರೆಲ್ಲ ಕಮೆಂಟ್ ಹಾಕಿದ್ರೆ ನಾಯಿಗೆ ಐಸ್ ಕ್ರೀಮ್ ಕೊಡಬೇಡಿ, ಚಾಕ್ಲೇಟ್ ಕೊಡಬೇಡಿ ಅಂತ. ನಿಜ, ನಾವು ಚಾಕ್ಲೇಟ್ ಎಲ್ಲ ಕೊಡ್ತಾ ಇಲ್ಲ, ಕೆಲವು ವಿಡಿಯೋದಲ್ಲಿ ಸುಮ್ಮನೆ ಹೇಳ್ತೇವೆ ಅಷ್ಟೇ, ಆದರೆ ಕೊಡುದಿಲ್ಲ. ಆದರೆ ಐಸ್ ಕ್ರೀಮ್ ಸಾಧಾರಣ ನಾವು ಕೊಡ್ತಾ ಇರ್ತೇವೆ, ಒಂದು ಎರಡೂವರೆ ಮೂರು ವರ್ಷದಿಂದ ಕೊಡ್ತಾ ಇದ್ದೇವೆ. ನಮ್ಮ ನಾಯಿಗೆ ಸಾಧಾರಣ ಐಸ್ ಕ್ರೀಮ್ ಸಾಧಾರಣ ಸೆಟ್ ಆಗಿ ಹೋಗಿದೆ. ಅದರಿಂದ ಎಫೆಕ್ಟ್ ಇಲ್ಲ ಅಂತೇಳಿ ಅಲ್ಲ, ಎಫೆಕ್ಟ್ ಉಂಟು. ಕಂಟಿನ್ಯೂಸ್ ಎರಡು ಮೂರು ದಿವಸ ಏನಾದರೂ ಐಸ್ ಕ್ರೀಮ್ ಕೊಟ್ಟರೆ ಅದರ ಕಾಲಲ್ಲಿ ಒಂದು ಚಿಕ್ಕ ಗಾಯ ಉಂಟು, ಆ ಗಾಯ ಸ್ವಲ್ಪ ಜಾಸ್ತಿ ಆಗ್ತದೆ. ಆದ ಕಾರಣ ನಾವು ಕಂಟಿನ್ಯೂಸ್ ಕೊಡ್ತಾ ಇಲ್ಲ, ವಾರದಲ್ಲಿ ಒಂದು ಸಲ ನಾಲ್ಕು ದಿವಸಕ್ಕೊಮ್ಮೆ ಹೀಗೆಲ್ಲ ಕೊಡ್ತಾ ಇರ್ತೇವೆ ಅಷ್ಟೇ. ಆದರೆ ನೀವು ತುಂಬ ಕೇರ್ ತೆಕ್ಕೊಂಡು ಕಮೆಂಟ್ ಹಾಕಿದ್ರಲ್ಲ, ಕಮೆಂಟ್ ಹಾಕಿದ್ದಕ್ಕೆ ತುಂಬ thanks. ಬೆಳಿಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಆದ ಪ್ರಯತ್ನ ಮಾರ್ರೆ, ನಮಗಂತೂ ಸಾಕು ಸಾಕಾಗಿ ಹೋಗಿತ್ತು. ಅದಕ್ಕೆ ಕೂಡ ಅಷ್ಟೇ ಸಾಕು ಸಾಕಾಗಿ ಹೋಗಿ ಲಾಸ್ಟ್ ಲಾಸ್ಟಿಗೆ ಆಗುವ ಕರಾಟೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿತ್ತು. ಸತತ ಪ್ರಯತ್ನಗಳ ನಂತರ ಬೆಳಿಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಆದ ಕೆಲಸ ಫಿನಿಶ್ ಆದ್ದು ಮಧ್ಯಾಹ್ನ ಎರಡೂವರೆ ಗಂಟೆಗೆ. ಕೊನೆಗೆ ನೋಡಿದರೆ ಮುಗ್ದದ್ದು ನಾಲ್ಕು ಬ್ಯಾಟ್ರಿ. ಈಗ ನೋಡಿದರೆ ನನ್ನ ಮುದ್ದು ಮುದ್ದಾಗಿದ್ದ ಬಂಗಾರಿ ಸಿಂಗಾರಿಯಾಗಿ ಓತಿಕೆತನಾಗಿ ಆಗಿ ಉಂಟು. ಇದೀಗ ನಾಯಿ ಮರಿಯ, ಆಡು ಮರಿಯ, ಕುರಿ ಮರಿಯ ಒಂದು ಗೊತ್ತಾಗ್ತಿಲ್ಲ ಮಾರ್ರೆ. ಅದಕ್ಕಂತೂ ಫುಲ್ ಮೈ ಖಾಲಿ ಖಾಲಿಯಾಗಿ ನಡಿಲಿಕ್ಕೆ ಆಗ್ತಿಲ್ಲ, ಜಿಂಕೆ ಮರಿಯಾಗಿ ಹಾರಿಕೊಂಡು ಹಾರಿಕೊಂಡು ಹೋಗ್ತಾ ಉಂಟು. ನಾನು ನನ್ನ ದೊಡ್ಡ ಮಗನಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿದೆ, ಜಿಂಕೆ ಮರಿ ಓಡ್ತಾ ಐತೆ ನೋಡ್ಲಾ ಮಗ ಅಂತ. ಈ ನಾಯಿಯನ್ನು ನೋಡಿದ ಕೂಡಲೇ ನನ್ನ ಮಗ ಕಾಲೇ ಕಟ್ ಮಾಡಿಬಿಟ್ಟ ಮಾರ್ರೆ. ಇಷ್ಟೆಲ್ಲ ಆದ ಕೂಡಲೇ ಚಿಂತುದು ಡಿಮಾಂಡ್ ಸ್ಟಾರ್ಟ್ ಆಯಿತು. ಯಾರ್ದೋ ತೋಟದಲ್ಲಿ ಹೋಗಿ ಕೆಲಸ ಮಾಡಿ ಬಂದವರಾಗೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ನಾನು ಕಷ್ಟಪಡ್ಲಿಲ್ವಾ, ನನಗೆ ಜ್ಯೂಸ್ ಕೊಡಬೇಕು ಅಂತ. ನನಗೂ ಮನಸ್ಸಲ್ಲಿ ಇತ್ತು ಹೋಗಿ ಜ್ಯೂಸ್ ಕುಡಿದು ಬಂದರೆ ಆಗ್ಬೋದು ಅಂತ ಹೇಳಿಕೊಂಡು, ಆದರೆ ಅದನ್ನು ಅವನ ಎದುರಲ್ಲಿ ತೋರಿಸೋದು ಬೇಡ ಅಂತ ಹೇಳ್ಕೊಂಡು, ಹಾಂ ಸರಿ ಆಯಿತು ಹೋಗುವ ಅಂತ ಹೇಳಿದೆ. ಹೋಗಿ ಅವನೊಂದು ಕಿಟ್ ಕ್ಯಾಟ್ ಶೇಕ್ ತಗೊಂಡ, ಇನ್ನೊಂದು ಬರ್ಗರ್ ತೆಕೊಂಡ. ಚಿಂತು ಬರ್ಗರ್ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ಅವನು ಬರ್ಗರ್ ತಿನ್ನುವಾಗ ಉಂಟಲ್ಲ, ನಂಗೊಂದು ನೆನಪಾಯ್ತು ಮಾರ್ರೆ, ನಾನು ಚಿಕ್ಕದಿರುವಾಗ ಉಂಟಲ್ಲ ನಮ್ಮ ಮನೆಯಲ್ಲೆಲ್ಲ ದನ ಕರು ಹಾಕಿದರೆ ನಮ್ಮ ಅಮ್ಮ ಮಡ್ಡಿ ಮಾಡಿ ಕೊಡ್ತಿದ್ರು. ಅಂದರೆ ಕೆಲವು ಸೊಪ್ಪುಗಳನ್ನೆಲ್ಲ ಕಟ್ಟು ಕಟ್ಟು ಮಾಡಿ ಹಾಕಿ ಅರ್ಧಂಬರ್ಧ ಬೇಯಿಸಿ ಎಲ್ಲ ಇದು ಮಡ್ಡಿ ಮಾಡಿ ಕೊಡ್ತಿದ್ರು. ನಂಗೆ ಅದೇ ನೆನಪಾಯ್ತು ಮಾರ್ರೆ. ಈ ಬರ್ಗರಲ್ಲಿ ಕೂಡ ಇರುವುದು ಹಾಗೇನಲ್ಲ, ಹಸಿ ಹಸಿ ಕ್ಯಾಬೇಜ್, ಹಸಿ ಹಸಿ ನೀರುಳ್ಳಿ. ಅದಕ್ಕೆ ನಾನು ಅದೇ ನೆನಪಲ್ಲೇ ಚಿಂತುನನ್ನು ನೋಡಿಕೊಂಡು ಕೂತೆ. ಅಷ್ಟೊತ್ತಿಗೆ ಚಿಂತು ಹೇಳಿದ, ನೀನೆಂತ ನನ್ನನ್ನೇ ನೋಡಿಕೊಂಡು ಕೂತದ್ದು, ನಿಂಗೆ ಜ್ಯೂಸ್ ಕುಡಿಲಿಕ್ಕೆ ಆಗುದಿಲ್ವಾ ಅಂತ. ನನ್ನ ನೆನಪನ್ನು ಬಿಟ್ಟಾಕಿದೆ. ನನ್ನ ಇಷ್ಟವಾದ ಸಾರ್ಜ ಜ್ಯೂಸನ್ನು ಕುಡಿದೆ, ಮಸಾಲೆ ಪುರಿ ಕೂಡ ತಿಂದೆ. ತಿಂದೆವು, ಮನೆ ಕಡೆ ಬಂದೆವು. ಮನೆಗೆ ಬಂದು ನೋಡಿದರೆ ನನ್ನ ಬಂಗಾರಿ ಅದರ ಬೆಡ್ಡಲ್ಲಿ ಮಲಗಿಕೊಂಡಿದೆ. ಯಾವತ್ತು ಮಂಚದ ಅಡಿಯಲ್ಲಿ ಅದರ ಬೆಡ್ಡನ್ನು ನಾವು ಇಟ್ಟಿರ್ತೇವೆ, ಶೆಕೆಗೋಸ್ಕರ ಅದು ಮಲಗ್ತಾನೆ ಇರಲಿಲ್ಲ. ಆದರೆ ಇವತ್ತು ಮಲಗಿದೆ. ಅದನ್ನು ನೋಡಿ ನಮಗಂತೂ ತುಂಬ ಖುಷಿಯಾಯಿತು. ಅದಕ್ಕಂತೂ ಕೂದಲು ತೆಗೆದು ಖುಷಿಯಾಗಿದೆ ಅಂತ ನಮಗೆ ಗೊತ್ತಾಯಿತು. ಅದನ್ನು ನೋಡಿ ನಾವು ಕೂಡ ಖುಷಿ ಪಟ್ಟೆವು.